ರಾಜ್ಯದಲ್ಲಿ ನಡೆಯುತ್ತಿರುವ ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಮಡಿವಾಳ ಸಮಾಜ ಜಾತಿ ಕಾಲಂ ಒಂಬತ್ತರಲ್ಲಿ ಮಡಿವಾಳ ಅಂತ ನಮೂದಿಸಬೇಕು ಅಂತ ರಾಜ್ಯ ಮಡಿವಾಳರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ರಾಜಣ್ಣ ಮನವಿ ಮಾಡಿದ್ದಾರೆ. ಕೋಲಾರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿವಾಳ ಸಮಾಜದಲ್ಲಿ ಅಗಸ, ಪರಿಟ, ಚಾಕಲ, ದೋಬಿ, ರಜಕ ಇತರ ಹೆಸರುಗಳಿಂದ ಕರೆಯಲಾಗುತ್ತದೆ. ತಮ್ಮ ಸಮುದಾಯ ಶೈಕ್ಷಣಿಕ ಜಾತಿ ಗಣತಿಯಲ್ಲಿ ಕಾಲಂ ಒಂಬತ್ತರಲ್ಲಿ ಮಡಿವಾಳ ಅಂತ ಬರೆಸಬೇಕು ಅಂದರು. ದೇಶದ ವಿವಿಧ ರಾಜ್ಯಗಳಲ್ಲಿ ನಮ್ಮ ಸಮುದಾಯವನ್ನ ಎಸ್ಸಿ ಮೀಸಲಾತಿಗೆ ಸೇರಿಸಲಾಗಿದೆ. ಅಲ್ಲಿ ನಮ್ಮ ಸಮುದಾಯ ಶೈಕ್ಷಣಿಕ ಹಾಗೂ ರಾಜಕೀಯವಾಗಿ ಅವಕಾಶಗಳನ್ನು ಪಡೆದುಕೊಂಡಿದೆ. ರಾಜ್ಯದಲ್ಲಿ ತೀರಾ ಹಿಂದುಳಿದಿರುವ ನಮ್ಮ ಸಮುದಾಯವನ್ನ ಎಸ್ಸಿ ಮೀಸಲಾತಿಗೆ ಸೇರಿಸಬೇಕು ಅಂತ ರಾಜ್ಯ ಸರ್ಕಾರವನ್ನ ಮುಖಂಡರು ಒತ್ತಾಯ ಮಾಡಿದ್ದಾರೆ.
ಅಂದ್ರೆ ಇಲ್ಲಿ ಏನಾಗ್ತದೆ, ಆ ಒಣ್ಣನ್ ಅಂತ ಬರ್ತದೆ, ರಜಕ ಅಂತ ಬರ್ತದೆ, ಪರೀಟ ಅಂತ ಬರ್ತದೆ, ಚಾಕ್ಲ ಅಂತ ಬರ್ತದೆ, ಚಾಕ್ಲ ಅಂತ ಬರ್ತದೆ. ಈ ತರ ಬಹಳ ಜಾತಿಗಳು ಅವೆಲ್ಲ ಕೂಡ ಸೇರಿದ್ರು ಕೂಡ ಮಡಿವಾಳ ಆಗ್ತದೆ. ಎರಡೂ ಕಾಲಮಲ್ಲಿ ಕೂಡ ಮಡಿವಾಳ ಅಂತಾನೆ ಬರ್ಸ್ಬೇಕು. ಅದು ಝೀರೋ ನೈನ್ ಅಂತ ಬರ್ತದೆ, ಕಾಲಮಲ್ಲಿ ಝೀರೋ ನೈನ್ ಅಂತ ನೈನ್ ಅಂತ ಮಾಡಿ ಮತ್ತೆ ಗೆಜೆಟ್ ಅಲ್ಲಿ ಏನ್ ಮಾಡಿದ್ದಾರೆ, ಎ ನೈನ್ ಜೀರೋ ತ್ರೀ ಅಂತ ಎರಡೂ ಕಾಲಮ್ಗಳು ಕೂಡ ಕೇಳಿದ್ರೆ, ಉಪಜಾತಿ ಕೇಳಿದ್ರು ಕೂಡ ಮಡಿವಾಳ ಮಡಿವಾಳ ಅಂತಾನೆ ಬರ್ಸ್ಬೇಕು ಅಂತೇಳಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ತೀವಿ. ಮತ್ತೆ ನಮ್ಮನ್ನ ನಮ್ಮ ಏನಂದ್ರೆ ಎಲ್ಲಾ ಜಾತಿಗಳು ಅವರು ಕೂಡ ನಾವು ಬಟ್ಟೆ ತೊಳಿತೀವಿ. ನಮ್ಮನ್ನ ಎಸ್ ಸಿ ಪಟ್ಟಿಗೆ ಸೇರಿಸೋದ್ರಲ್ಲಿ ಎಲ್ಲರೂ ನಿಮ್ಮಲ್ಲಿ ಕೂಡ ನಾವು ಮನವಿ, ನ್ಯಾಯ ಇದೆಯಾ ಇಲ್ವಾ ಅಂತ ನೀವು ಕೂಡ ತೀರ್ಮಾನ ಮಾಡಿ ಎಲ್ಲೋ ಒಂದು ಪತ್ರಿಕೆಯಲ್ಲಿ ನ್ಯಾಯ ಬರೋದಕ್ಕೆ, ನ್ಯಾಯ ಕೊಡೋದಕ್ಕೆ ತಾವು ಕೂಡ ಒಂದು ಲ- ಒಂದು ಲೈನ್ ಬರೀಬಹುದು. ಹೌದು ಸರ್, ಬಹಳ ವರ್ಷ, ಇಪ್ಪತ್ತು ವರ್ಷಗಳಿಂದ ನಮ್ಮ ಹೋರಾಟ ನಡೀತಾ ಇದೆ ಸರ್.